ಪಾಂಡವರಾಜ ನಿನ್ನ ಮದುವೆ ಮಾಡ್ಕೊಂಡು ನಿನ್ನ ಮನೆಗೆ ಬಂದು ಎಂಟು ವರ್ಷ ಆಯ್ತು.
ಹಾ ಹಾ.
ಒಂದು ದಿನ ನಾನು ಮುಟ್ಟುವಲ್ಲಿ, ನನಗೆ ಬೆಲ್ಲ ಕೊಡುವಲ್ಲಿ, ನನ್ನ ಮಂಚಕ್ಕೆ ಬರುವಲ್ಲಿ.
ಹೌದು. ಚುಮ್ಮ ಕೊಡುವಲ್ಲಿ. ಹಾ ಹಾ. ಚುಮ್ಮ
ನೋಡೋ ಹೆಣ್ಣು ಮಕ್ಕಳು ತವರ ಮನೆಯಿಂದ ಗಂಡನ ಮನೆಗೆ ಬರ್ಬೇಕಾದ್ರೆ ತವ್ರ ಮನೆಗೆ ಅವ್ರಿಗೆ ಏನು ಕಡಿಮೆ ಇಲ್ಲ ಅನ್ಬೇಡ್ರಿ. ತವ್ರ ಮನೆಗೆಲ್ಲ ಇರ್ತದ, ಅನ್ನದಾನ ತಮ್ಮದಾನ ಆಸ್ತಿ ಅದ, ಅಂತಸ್ತದ, ಓಶಿಕರದಾರು, ಹಡದ ತಾಯಿ ತಂದೆ ಅದಾರ.
ಎಲ್ಲ ಇರ್ತದೆ. ಹೌದು. ಹಾ
ಅವ್ರನ್ನೆಲ್ಲ ಬಿಟ್ಟುಕೊಟ್ಟು ಮತ್ತೊಂದು ಮನೆಗೆ ಬಂದು ಉಡೇಕಿ ಹಾಕೊಂಡು ಹಚ್ಚಿನೊಳಗೆ ನಿನ್ನ ಕೂಡ ಜೀವನ ಮಾಡ್ಬೇಕಲ್ಲ, ಅಷ್ಟೇ ಸರಳ ಅಲ್ಲ.
ಹೌದು.
ಅದನ್ನ ಹೆಣ್ಣು ಮಕ್ಕಳ ಗಂಡನ ಮನೆಗೆ ಬರ್ಬೇಕಾತಂದ್ರೆ ಹಂಗ ಬಂದೇನು ನಿನಗೆ ಹೇಳಿದಟ್ಟು ಬಂಗಾರ ಕೊಟ್ಟದ, ಹೇಳಿದಟ್ಟು ನೋಡಿದಟ್ಟು ಮಕ್ಕಳು ಆ ಕಾಟ ತಂದಾರ, ಖಜೂರಿ ತಂದಾರ, ಪಲ್ಲಂಗ ತಂದಾರ, ನಿನಗೆಲ್ಲ ತಗೊಂಡು ಬಂದಿದಾರ.
ಹಾ ಹೌದು. ಹಾ ಹಾ.
ಈಗ ನಿನಗೆ ಪೆಟ್ಟು ಹತ್ತಬಾರ್ದಂತ ಕಾಟದ ಮೇಲೆ ಗಾದಿನೂ ತಂದಿದಾರ.
ಗಾದಿ.
ಗಾದಿ ಗಾದಿ.
ಹೌದು.
ಆತ ಕುಂತಾದೇವಿ ಹೇಳ್ಯಾರ, ಬಾ ಮಂಚಕ್ಕೆ ಬಾ.
ಏನ್ ಹೇಳ್ರಿಪ್ಪ? ಹಾ ಹಾ.
ಐ ನನಗೆ ಅಲ್ಲೇ ನನಗೆ ಅಲ್ಲೇ ಅಂತವ್ರು ನೀವು ಮತ್ತೊಬ್ರು ಕುಂತಾದೇವಿ ಹೇಳಿದರು.
ಹೌದು. ನೀವ ಏನ್ ಹೇಳ್ರಿಪ್ಪ?
ಇಲ್ಲಿ ಗಾಂಧಾರಿ ಹುಟ್ಟಿಲಿ ನೂರ ಒಂದು ಮಂದಿ ಕೌರವ್ರ ಜನರ ಆ ಮನೆಗೆ ಓಶಿಕರು, ಆ ಮನೆಗೆ ದೀಪ ಹತ್ತಿ, ಇನ್ನು ಪಾಂಡವರಾಜನ ಮನೆಗೆ ದೀಪ ಹತ್ತಬೇಕು.
ಹಾ ಹಾ. ಹತ್ತು ಬೇಕಾಗಿತ್ರಿಪ್ಪ.
ಆಗ ಹೆಣ್ಣು ಮಗಳು ತಮ್ಮ ಬಾಲ್ಯದಲ್ಲಿ ತಮ್ಮ ದೇಹೋತಿ ಅನ್ನುವಂಥ ವಿದ್ಯೆ ಕಲಿತಿದ್ಲು.
ಹದಿನಾಲ್ಕು ಬಿದ್ದ ಒಳಗ.
ಹದಿನಾಲ್ಕು ವಿದ್ಯೆದೊಳಗೆ ತಮ್ಮ ಹದಿನಾಲ್ಕು ವಿದ್ಯೆದೊಳಗೆ ನಾವು ಹದಿನಾಲ್ಕನೇ ವಿದ್ಯೆದೊಳಗೆ ಹದಿನಾರನೇ ವಿದ್ಯೆ ಕಲ್ತಿದ್ರು.
ಹೌದು.
ಹದಿನಾಲ್ಕು ವಿದ್ಯೆ ತಮ್ಮ ಬಿಟ್ಟು ಹದಿನಾರನೇ ವಿದ್ಯೆ ಕಲ್ಕೊಂಡ್ಲು.
ಹಾ ಹಾ.
ದೇಹೋತಿ ಅನ್ನುವಂಥ ವಿದ್ಯೆ ಕಲ್ಕೊಂಡು ಆಗ ಪೈಲ ಪ್ರಥಮದಲ್ಲಿ ಅದೇ ಮಂತ್ರದಿಂದ ಕರ್ಣನ ಕಿವಿಲಿಂದ ಅಲ್ಲ, ಹೊಟ್ಟಿಲಿಂದ ಹರಿದ, ಹೊಟ್ಟಿಲಿಂದ ಕರ್ಣನ ಹೊಟ್ಟಿಲಿಂದ ಜನನ.
ಯಾರು ಹುಟ್ಟಿದಿರಿಪ್ಪ? ಹೌದು ಹೌದು.
ಆಮೇಲೆ ನೋಡಿಲ್ಲ ಗಂಡನ ಮನ್ಯಾಗ ಪಂಚ ಪಾಂಡವರು ಐದು ಮಂದಿ ಸೃಷ್ಟಿ ಮಾಡಿದ್ದೇನ.
ಹಾ ಹಾ.
ಈ ಸದ್ಯ ನನಗೆ ಹುಟ್ಟಿದ ಮಕ್ಕಳು ಕಲಿವಿಗದಾಗ ಅದಾರ, ಇಲ್ಲಿ ಅದಾರ ಕಲಿವಿಗದಾಗ.
ಅದಾರ. ಹೌದು ಹೌದು.
ಹೌದಲ್ಲ? ಅರ್ಜುನ ಅದಾರ, ಭೀಮದಾನ, ನಕುಲದಾನ, ಸಹದೇವದಾನ, ಈ ಸದ್ಯ ಕಲಿವಿಗದಾಗ ಅದಾರ.
ಅದಾರ.
ನನಗೆ ಹುಟ್ಟಿದ ಮಕ್ಕಳು, ನಿನಗೆ ಹುಟ್ಟಿದವ್ರಲ್ಲ ಮಕ್ಕಳು, ನನಗೆ ಹುಟ್ಟ್ಯಾರವ್ರು.
ಹೌದು. ಹಾ ಹಾ.
ನನಗೆ ನೀ ಎಲ್ಲ ಹುಟ್ಟಿದ ನನಗೆ ಹುಟ್ಟಿದಂಗ ಅವ್ರು, ನನ್ನವ್ರನ್ನ ಅವ್ರು.
ನೀ ಇಲ್ಲದ ಹುಟ್ಟಿದವ್ರ ಮಕ್ಕಳು. ಹೌದು. ಹಾ ಹಾ.
ಹೌದಲ್ಲ?
ಹೌದು.
ನಿನ್ನ ಮನೆಗೆ ದೀಪ ಹಚ್ಚವ್ರವ್ರ.
ಹಾ ಹಾ.
ಆ ಐದು ಮಂದಿ ಮಕ್ಕಳ ಸೃಷ್ಟಿ ಮಾಡಿದಿಲ್ಲ.
ಹೌದ್ರಿಪ್ಪ.
ಹೌದಲ್ಲ?
ಹೌದು
ಒಟ್ಟನೆ ಅನ್ಯಾರು ದೋತ್ರಕ್ಕೆ ಸೀರೆ ಟಚ್ ಆಗಂಗಿಲ್ಲ, ಸೀರೆಗೆ ದೋತ್ರ ಟಚ್ ಆಗಂಗಿಲ್ಲ.
ಹೌದು.
ಅದಕ್ಕೆ ತಮ್ಮ ನೋಡಿಲ್ಲ, ಒಬ್ಬ ಹೆಣ್ಣು ಮಗಳು ಕೂಸು ಹೊಟ್ಟೆ ಒಳಗೆ ತಯಾರಾಗಬೇಕಂದ್ರೆ ಕೂಸು ಉಸಿರು ಇರ್ತದೆ, ಹೆಸರಿರಂಗಿಲ್ಲ.
ಹೇಳ್ರಿ ಸರ. ಹಾ ಹಾ.
ಈ ನವಮಾಸಗಳು ತುಂಬಿ ತಮ್ಮ ಭೂಮಿಗೆ ಕೂಸು ಬಂತಂದ್ರ ಆ ಆ ಉಸಿರಿನ ಜೋಡಿ ಕೂಸಿಗೊಂದು ಹೆಸರು ಇರ್ತದ.
ಹೌದು. ಏನಕತ್ತಿಪ್ಪ? ಹಾ ಹಾ.
ಈ ಸಂಸಾರದ ಸಂತಿ ಮಾಡ್ಕೊಂಡು ಬಿಟ್ಟು ಹೋಗೋ ಕಾಲಕ್ಕೆ ಮನುಷ್ಯನಿಗೆ ಉಸಿರಿರಂಗಿಲ್ಲ, ಭೂಮಿ ಮೇಲೆ ಹೆಸರು ಇರ್ತದ.
ಹೌದು.
ಅಂತ ವ್ಯವಸ್ಥೆ ಮಾಡ್ಬೇಕು ಇವತ್ತು ನಾವು.
ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ತಮ್ಮ ನೋಡಿ ಬಹಳ ಮಾತಾಡ್ತೇವೆ, ಪಂಚಾಗದ ಬೇಡ.
ಬೇಡ ಬೇಡ.
ಕುಂತಾದೇವಿ ಗಂಡನ ಕುಡ ಕುಡಂದ ಹೆಂಗ ಐದು ಮಂದಿ ಮಕ್ಕಳು ಹರಿದ್ರು, ಮೊದಲು ಒಬ್ಬರು ಹರಿದು ಅನ್ನುವಂತ ಜಿಮ್ಯಾ ನೋಡಿ ಹಾಡೆ ದೊಡ್ಡ ಕಲಾವಿದರಿಗೆ ತುಂಬಾ ಚಾನ್ಸ್ ಕೊಡೋನು.
ಹಾ ಹಾ. ಚಾನ್ಸ್ ಕೊಡುನು. ಅವ್ರು ಹೆಂಗ ಬರ್ತಾರ ಮುಂದ?
ಹದಿನೆಂಟು ಪುರಾಣ ಪಂಡಿತರು ಮುಂದಿನ ಪಾಳಕ್ಕೆ ಹೆಂಗ್ ಬರ್ತಾರ?
ಹಾ ಹಾ.
ನೀವು ಒಟ್ಟ ಗಂಡ ಹೆಣ್ಣು ಗಂಡನ ಹೆಚ್ಚು ಮಾಡ್ಬೇಕಾತಂದ್ರೆ ರಕ್ತ ಇರಂಗಿಲ್ಲ, ಮಾಂಸ ಇರಂಗಿಲ್ಲ, ಮಜ್ಜ ಇರಂಗಿಲ್ಲ, ನರನಾಡಿಗೆ ಇರಂಗಿಲ್ಲ.
ಹಾ.
ನಿಮ್ಮ ಅಪ್ಪನ ಸೃಷ್ಟಿ ಮಾಡ, ಇದೇ ರೀತಿ ನನಗೆ ಹೇಳ.
ಹೇಳ.
ಹಂಗ ಸೃಷ್ಟಿ ಮಾಡ್ಲಿಕ್ಕಂದ್ರೆ ಒಟ್ಟ ಬಿಡಬೇಡ ಇವತ್ತು ಹೆಣ್ಣಿನಿಂದ ಹೆಣ್ಣ.
ನೀ ಹೆಂಗ ಹಾರಂತ ನಮಗೆ ಹೇಳೋಣ, ಹೆಂಗ ಹಾರಂತ ನಿಮಗೆ ಹೇಳ್ತೀನಿ.
ನೀ ಹತ್ತು ಮಂದಿ ಹಡಿದ ಅಂದ್ರೆ ನಾ ಇಪ್ಪತ್ತು ಮಂದಿ ಹೆಣ್ಣು ಮಕ್ಕಳು ಹಡಿತಾನ.
ಹೌದು.
ನೀ ಇಪ್ಪತ್ತು ಹಡಿದೆ ಅಂದ್ರೆ ನಾ ನಲ್ವತ್ತು ಮಂದಿ ಹಡಿತಾನ.
ಹೌದು.
ನೀ ಎಂಬತ್ತು ಹಡಿದ್ರೆ ಅಂದ್ರೆ ನಾ ನೂರ ಎಂಬತ್ತು ಹಡಿತಾನ. ನೀ ಸಾವಿರ ಹಡಿದ ಅಂದ್ರೆ ಒಂದು ಸಹಸ್ರ ಕೋಟಿ ಹೆಣ್ಣು ಮಕ್ಕಳನ್ನು ಸೃಷ್ಟಿ ಮಾಡ್ತಾನ, ಒಂದು ಕೋಟಿ ಮಂದಿ ಹೆಣ್ಣು ಮಕ್ಕಳನ್ನ.
ಹೌದು. ಹೌದು. ಹಾ.
ಹೌದಲ್ಲ? ಮುಂದಿನ ಮುಂದಿನ ಪಾಳಿಗೆ ಹಾಕಿ ಬರ್ತಾರ.
ಹೌದ್ರಿಪ್ಪ. ಹಂಗ.
ಹಂಗ ಮತ್ತ ರೆಡಿ ಆಗ್ಬಿಡು.
ರೆಡಿ ಆಗೋಣ.
ಹುಟ್ಟಿದ ಊರಿಗೆ.